ವರನಟನಿಗೆ ವರವಾದ ಆ ಹೋಟೆಲ್ ಯಾವುದು? ಇಲ್ಲಿದೆ ಇಂಟ್ರೆಸ್ಟಿಂಗ್ ಸ್ಟೋರಿ. ಡಾ. ರಾಜ್‌ಕುಮಾರ್ ಅವರ ಪಾಲಿಗೆ ಬೆಂಗಳೂರಿನ ರೇಸ್ ಕೋರ್ಸ್ ರಸ್ತೆಯ ಬಳಿ ಇರುವಂತಹ ಹೈಲ್ಯಾಂಡ್ಸ್ ಹೋಟೆಲ್ ಬರಿಯ ಕಲ್ಲು ಕಟ್ಟಡ ಆಗಿ ಇರಲಿಲ್ಲ. ವೃತ್ತಿ ಬದುಕಿನಲ್ಲಿ ಹಂತ ಹಂತವಾಗಿ ಮೇಲೇರಿದಂತಹ ಕನ್ನಡದ ಕಣ್ಮಣಿಯಾದ ರಾಜ್‌ಕುಮಾರ್ ಅವರಿಗೆ ಅದೊಂದು ನೆನಪಿನ ಬುತ್ತಿ. ರಾಜ್ ಅವರು ಈಗ ನಮ್ಮೆಲ್ಲರಿಗೂ ನೆನಪು ಮಾತ್ರ. ಅದೇ ರೀತಿ ಅವರು 20 ವರ್ಷಗಳ ಕಾಲ ವಾಸ್ತವ್ಯ ಇದ್ದ ಹೈಲ್ಯಾಂಡ್ಸ್ ಹೋಟೆಲ್ ಕೂಡ ರಾಜ್‌ಕುಮಾರ್ ಅವರ ಅಂತರಂಗದ ಗೆಳೆಯನ ರೀತಿ ಇದ್ದ ಈ ಹೋಟೆಲಿನ ರೂಮಿನಲ್ಲಿದ್ದುಕೊಂಡೇ ಅಭಿಮಾನಿ ದೇವರುಗಳ ಹೃದಯವನ್ನ ಗೆದ್ದು ಬಿಟ್ರು. ಬೆಂಗಳೂರಿನಲ್ಲಿ ಸ್ವಂತ ಬಂಗ್ಲೆ ಇದ್ರೂ ಕೂಡ ಬಾಡಿಗೆಗೆ ತೆಗೆದುಕೊಂಡಿದ್ದ ಈ ರೂಮನ್ನ ಎಂದೂ ಕೂಡ ರಾಜ್‌ಕುಮಾರ್ ಅವರು ಬಿಟ್ಕೊಡ್ಲಿಲ್ಲ. ರಾಜ್ ಅವರು ಈ ರೂಮು ತಮ್ಮ ವೃತ್ತಿ ಬದುಕಿಗೆ ಅದೃಷ್ಟ ತಂದುಕೊಟ್ಟಂತಹ ಗರ್ಭಗುಡಿ ಅಂತ ಭಾವಿಸಿದ್ರು ಅಂತ ರಾಜ್‌ಕುಮಾರ್ ಅವರ ನೆಚ್ಚಿನ ಹೈಲ್ಯಾಂಡ್ಸ್ ಹೋಟೆಲ್ ಬಗ್ಗೆ ಕನ್ನಡದ ಹಿರಿಯ ಪತ್ರಕರ್ತ ಗಣೇಶ್ ಕಾಸರಗೋಡು ವಿಶೇಷ ವಿವರಣೆಯನ್ನ ಕೊಟ್ಟಿದ್ದಾರೆ. ವಾಸ್ತವವಾಗಿ ಈ ಹೈಲ್ಯಾಂಡ್ಸ್ ಹೋಟೆಲಿನ ಮಾಲೀಕರಾಗಿದ್ದವರು ದಿವಾನ್ಸ್ ಮಾಧವರಾವ್. 1906ರಲ್ಲಿ ಈ ಕಟ್ಟಡದ ಒಡೆತನ ಪಡೆದ ಇವರು ಶಾಸ್ತ್ರಿ ಎನ್ನುವಂಥವರಿಗೆ ಲೀಸ್ಗೆ ಕೊಟ್ಟಿದ್ರು. ಇವರು ವರ್ಷಗಟ್ಟಲೆ ಈ ಹೋಟೆಲ್ ಮೇಲೆ ಹಿಡಿತವನ್ನ ಕೂಡ ಸಾಧಿಸಿದ್ರು. ಕೊನೆಗೆ ಗತ್ಯಂತರವಿಲ್ಲದೆ 1962ರಲ್ಲಿ ಇದನ್ನ ಗೋವಿಂದ ರೆಡ್ಡಿ ಅವರಿಗೆ ಲೀಸ್ಗೆ ಕೊಟ್ರು. ದಿವಾನ್ ಮಾಧವರಾವ್ ಹಾಗೂ ಗೋವಿಂದ ರೆಡ್ಡಿ ಅವರಿಗೆ ಒಳ್ಳೆಯ ಸ್ನೇಹ ಸಂಬಂಧ ಇದ್ದದ್ರಿಂದ ಒಂದು ಹಂತದಲ್ಲಿ ಹೋಟೆಲ್ ಸಹಿತ 2 ಎಕರೆ ಜಾಗವನ್ನ ಗೋವಿಂದ ರೆಡ್ಡಿ ಅವರಿಗೆ ಮಾರಿದ್ರು. ಕೇವಲ 6 ಲಕ್ಷದ ವ್ಯವಹಾರ ಇದು. ಇಂಡಿಯಾ ಮಿಲ್ಕ್ ಹೌಸ್ ಮೂಲಕ ಹಾಲು ಮಾರಾಟ ಮಾಡಿ ದುಡ್ಡು ಸಂಪಾದನೆ ಮಾಡಿದ್ದ ರೆಡ್ಡಿ ಅವರು ಈ ಹೋಟೆಲ್ ಅನ್ನ ನಡೆಸ್ತಾ ಇದ್ದ ಹೊತ್ನಲ್ಲೇ ರಾಜ್‌ಕುಮಾರ್ ಅವರು ಗುಬ್ಬಿ ಕಂಪನಿಯಲ್ಲಿ ನಾಟಕ ಆಡ್ಕೊಂಡಿದ್ರು. ವಾಸ್ತವ್ಯದ ಸಮಸ್ಯೆ ಎದುರಾದಾಗ ಒಂದ್ ರೂಮ್ ಕೊಡಿಸುವಂತೆ ಗೋವಿಂದ ರೆಡ್ಡಿ ಅವರಿಗೆ ಗಂಟು ಬಿದ್ದಿದ್ರಂತೆ ರಾಜ್‌ಕುಮಾರ್ ಅವರು. ಆದ್ರೆ ಆ ಹೊತ್ತಿಗಾಗ್ಲೇ ಗೋವಿಂದ ರೆಡ್ಡಿ ಅವರ ಹಿರಿಯ ಸಹೋದರ ಶ್ರೀರಾಮರೆಡ್ಡಿ ಅವರು ರಾಜಕೀಯದಲ್ಲಿದ್ದರಿಂದ ಆ ಹೋಟೆಲ್ ಒಂದು ಮಿನಿ ವಿಧಾನಸೌಧದಂತಿತ್ತು. ಆದ್ರೆ ಪದೇ ಪದೇ ರಾಜ್‌ಕುಮಾರ್ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದಿದ್ರಿಂದ ಅವರ ಸಜ್ಜನಿಕೆಗೆ ಇಲ್ಲ ಅಂತ ಹೇಳೋಕಾಗ್ದೆ ಒಂದು ರೂಮ್ ಅನ್ನ ಅವರಿಗೆ ಅಲಾಟ್ ಮಾಡಿಕೊಟ್ರಂತೆ ರೆಡ್ಡಿಗಾರು. ರಾಜ್ ಅವರಿಗೆ 9 ಅದೃಷ್ಟದ ಸಂಖ್ಯೆಯಾಗಿದ್ರಿಂದ 18ನೇ ನಂಬರಿನ ಕೋಣೆಯನ್ನ ರೆಡ್ಡಿಯವರು ಬಿಟ್ಟುಕೊಟ್ರು. ಗುಬ್ಬಿ ಕಂಪನಿಯಿಂದ ಚಿತ್ರರಂಗಕ್ಕೆ ಕಾಲಿಟ್ಟು ಮದ್ರಾಸ್ ಸೇರ್ಕೊಂಡಾಗ್ಲೂ ಕೂಡ ರಾಜ್ ಅವರು ಈ ರೂಮನ್ನ ಬಿಟ್ಕೊಡ್ಲಿಲ್ಲ. ಬೆಂಗಳೂರಿಗೆ ಬಂದಾಗೆಲ್ಲ ಅವರು ವಾಸ್ತವ್ಯ ಹೂಡ್ತಾ ಇದ್ದಿದ್ದು ಇದೇ ರೂಮ್ನಲ್ಲಿ. ವೃತ್ತಿ ಬದುಕಿನಲ್ಲಿ ಹಂತ ಹಂತವಾಗಿ ಮೇಲೇರಿದ ರಾಜ್ ಈ ರೂಮನ್ನ ಮಾತ್ರ ಬಿಟ್ಕೊಡ್ಲಿಲ್ಲ. ಕೊನೆಗೊಂದು ದಿನ ಹೆಂಡತಿ ಮತ್ತು ಮಕ್ಕಳ ಒತ್ತಾಯಕ್ಕೆ ಮಣಿದು ರಾಜ್‌ಕುಮಾರ್ ಅವರು ಈ ರೂಮನ್ನ ಬಿಟ್ಕೊಟ್ಟು ಸದಾಶಿವನಗರದ ಬಂಗಲೆಯನ್ನ ಸೇರ್ಕೊಂಡ್ರು. ಆದ್ರೆ ರಾಜ್ ಅವರ ಸಜ್ಜನಿಕೆಯ ಸವಿ ನೆನಪಿಗಾಗಿ ಬಹಳ ವರ್ಷಗಳ ಕಾಲ ಈ ರೂಮನ್ನ ಬೇರೆ ಯಾರಿಗೂ ಕೂಡ ಬಾಡಿಗೆ ಕೊಡದೆ ಬೀಗ ಹಾಕಿಸಿ ಕಾಯಿಸ್ಕೊಂಡಿದ್ರಂತೆ.
ಈಗ ರಾಜ್ಕುಮಾರ್ ಇಲ್ಲ, ಪಾರ್ವತಮ್ಮನೂ ಇಲ್ಲ, ಗೋವಿಂದ ರೆಡ್ಡಿ ಅವರು ಕೂಡ ಇಲ್ಲ. ಇಂತಹ ಅದ್ಭುತ ಇತಿಹಾಸ ಇದ್ದ ಹೈಲ್ಯಾಂಡ್ಸ್ ಹೋಟೆಲ್ ಇದೀಗ ಇತಿಹಾಸದ ಪುಟವನ್ನ ಸೇರ್ಕೊಂಡಿದೆ. ಆ ಜಾಗದಲ್ಲಿ ಪಂಚತಾರಾ ಹೋಟೆಲ್ ಒಂದು ತಲೆ ಎತ್ತಿ ಮುಗಿಲನ್ನ ಚುಂಬಿಸ್ತಾ ಇದೆ. ರಾಜ್ಕುಮಾರ್ ಹೆಸರು ಮುಗಿಲು ದಾಟಿ ಬೆಳೆದು ಇತಿಹಾಸದಲ್ಲಿ ದಾಖಲಾಗಿದೆ.